ನಮಸ್ತೆ ವೀಕ್ಷಕರೇ, ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ಇರುವಂತಹ ಕ್ಯೂರಿಯಾಸಿಟಿ, ಕನ್ನಡದಲ್ಲಿ ಅನೇಕ ನಟ ನಟಿಯರಿದ್ದಾರೆ. ಆ ಪೈಕಿ ಯಾರು ಅತಿ ಹೆಚ್ಚು ಶ್ರೀಮಂತರು ಇರಬಹುದು ಅನ್ನೋದ್ರ ಜೊತೆಗೆ ಎಷ್ಟು ಸಂಪಾದನೆ ಮಾಡಿರಬಹುದು, ಅವರ ಆಸ್ತಿ ಎಷ್ಟು ಕೋಟಿ ಇರಬಹುದು, ಅವರ ಬಿಸ್ನೆಸ್ ಆಗಿದ್ರೆ ಅದು ಯಾವ ಬಿಸ್ನೆಸ್ ಇರಬಹುದು ಅನ್ನೋದು ಇವತ್ತು ನಿಮಗೆ ಒಂದು ಶಾಕಿಂಗ್ ವಿಚಾರವನ್ನ ಹೇಳ್ತೀನಿ. ಈ ವಿಡಿಯೋದಲ್ಲಿ ಕನ್ನಡದ ನಟ ನಟಿಯರ ಪೈಕಿ ಅತ್ಯಂತ ಶ್ರೀಮಂತ ನಟಿ ಅಂತ ಅಂದ್ರೆ ಅದು Radhika Kumaraswamy ಅನ್ನೋ ವರದಿ ಸಿಕ್ಕಿದೆ. ಹೌದು, ಕನ್ನಡದಲ್ಲಿಯೇ ಅತಿ ಶ್ರೀಮಂತ ನಟಿ ಅಂತ ಅಂದ್ರೆ ಅದು Radhika Kumaraswamy. Radhika Kumaraswamy ಇತ್ತೀಚೆಗೆ ಯಾವುದೇ ಸಿನಿಮಾಗಳನ್ನ ಮಾಡ್ತಾ ಇಲ್ಲ. ಟೋಟಲ್ ಆಗಿ ಮೂವತ್ತೆರಡರಿಂದ ಮೂವತ್ತೈದು ಸಿನಿಮಾಗಳನ್ನ ಮಾಡಿದ್ದಾರೆ. ಆದರೆ ಈ ನಟಿ ಅನೇಕ ಬಿಸ್ನೆಸ್ಗಳನ್ನ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೆ ರಮ್ಯಾ, ರಕ್ಷಿತಾ, ರಾಧಿಕಾ ಪಂಡಿತ್ ಹಾಗೇನೆ ರಾಗಿಣಿ, ರಚಿತಾ ರಾಮ್ ಹೀಗೆ ಅನೇಕ ಸಿನಿಮಾದ ನಟಿಯರು ಈ ಹಿಂದಿನ ನಟಿಯರು ಅವರೆಲ್ಲರಿಗಿಂತ ಅತಿ ಹೆಚ್ಚು ಸಂಪಾದನೆಯನ್ನ ಮಾಡಿರೋದು, ಅತಿ ಹೆಚ್ಚು ಆಸ್ತಿಯನ್ನ ಗಳಿಕೆ ಮಾಡಿರೋದು ಅಂತ ಅಂದ್ರೆ ಅದು Radhika Kumaraswamy. ಹಾಗಾದ್ರೆ Radhika Kumaraswamy ಅವರ ಆಸ್ತಿ ಎಷ್ಟಿದೆ, ಎಷ್ಟು ಕೋಟಿ ಆಸ್ತಿಯನ್ನ ಸಂಪಾದಿಸಿದ್ದಾರೆ, ಸಿನಿಮಾ ಹೊರತುಪಡಿಸಿ ಯಾವ ಯಾವ ಬಿಸ್ನೆಸ್ ಅನ್ನ Radhika Kumaraswamy ಅವರು ಮಾಡ್ತಾ ಇದ್ದಾರೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದ್ರೆ ಇಲ್ಲಿವರೆಗೂ ನಿಮ್ಮ ಮೆಗಾ ಸುದ್ದಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಸ್, Radhika Kumaraswamy ಯಾರು ಅಂತ ಊಹಿಸಿರದಂತಹ ಆಸ್ತಿ ಸಂಪಾದನೆ ಮಾಡಿದ್ದಾರೆ. ಅದು ಹೇಗೆ ಮತ್ತು ಸದ್ಯ ಅವರು ಈಗ ಏನ್ ಮಾಡ್ತಾ ಇದ್ದಾರೆ ಇದೆಲ್ಲವನ್ನ ಹೇಳ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಒಮ್ಮೆ ನಾವು ರಾಧಿಕಾ ಹೇಗಿದ್ರು ಹೇಗಾದ್ರು ಅನ್ನೋದನ್ನ ರೀಕಾಲ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ತುಂಬಾ ವರ್ಷಗಳ ಹಿಂದೆ ನಿನಗಾಗಿ ಅನ್ನುವಂತಹ ಒಂದು ಸಿನಿಮಾ ಬರುತ್ತೆ. ಆ ಸಿನಿಮಾ ಮುಖಾಂತರವಾಗಿ ಎಲ್ಲರ ಮನಸ್ಸನ್ನ ಗೆದ್ದವರು Radhika Kumaraswamy. ಅದಾದ್ಮೇಲಂತೂ ಅವರು ಕನ್ನಡದ ಕರ್ನಾಟಕದ ಮನೆ ಮಗಳಾಗಿ ಬಿಡ್ತಾರೆ, ಮನೆ ಮಾತಾಗಿ ಬಿಡ್ತಾರೆ. ಅದು ನಮ್ಮ ಶಿವಣ್ಣನ ಜೊತೆಗೆ ತವರಿಗೆ ಬಾ ತಂಗಿ ಸೇರಿದಂತೆ ತವರಿಗೆ ಅಣ್ಣ ಮತ್ತು ತಂಗಿಯ ಬಾಂಧವ್ಯಕ್ಕೆ ಸಂಬಂಧಪಟ್ಟಂತಹ ಸಾಲು ಸಾಲು ಸಿನಿಮಾಗಳು, ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟವರು Radhika Kumaraswamy.
Radhika Kumaraswamy ಆರ್ಥಿಕವಾಗಿ ಎಷ್ಟು ಚೇಂಜಸ್ ಆಗ್ತಾ ಹೋದ್ರೋ, ಸಾಮಾನ್ಯ ಬಡವರ್ಗದಲ್ಲಿ ಹುಟ್ಟಿದಂತಹ ಹೆಣ್ಣು ಮಗಳು, ಯಾವುದೋ ಮಂಗಳೂರಿನ ಗ್ರಾಮದಲ್ಲಿ ಹುಟ್ಟಿದಂತಹ ಹೆಣ್ಣು ಮಗಳು, ಕೆಲಸಕ್ಕಾಗಿ ಪರದಾಡ್ಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಬಂದಂತಹ ಹೆಣ್ಣು ಮಗಳು ಇವತ್ತು ಆಕೆ ಆರ್ಥಿಕವಾಗಿ ಬದಲಾಗುವುದರ ಜೊತೆಗೆ, ಅಭಿವೃದ್ಧಿ ಆಗುವುದರ ಜೊತೆಗೆ ಸೌಂದರ್ಯದಲ್ಲೂ ಕೂಡ ಸಿಕ್ಕಾಪಟ್ಟೆ ಚೇಂಜಸ್ ಆಗಿದ್ದಾರೆ. ಈ ಹಿಂದೆ ನೋಡಿದಂತಹ Radhika Kumaraswamy ಫೋಟೋಗೂ ಈಗ ಅವರು ಇರುವಂತಹ ಫೋಟೋಗೂ ನೋಡಿದ್ರೆ ಆಶ್ಚರ್ಯ ಆಗತ್ತೆ. ಇವರಿಗೇನು ವಯಸ್ಸೇ ಆಗಲ್ವಾ ಅಂತಾನು ಕೂಡ ಅನ್ಸುತ್ತೆ. ಹೌದು, ಅದಕ್ಕೂ ಕೂಡ ಉತ್ತರಗಳಿವೆ, ಅದನ್ನ ಕೂಡ ಹೇಳ್ತಾ ಹೋಗ್ತೀವಿ. Radhika Kumaraswamy ಗೆ ಈಗ ಮೂವತ್ತೆಂಟು ವರ್ಷ. Radhika Kumaraswamy ಗೆ ಮೂವತ್ತೆಂಟು ವರ್ಷ ಅಷ್ಟೇ ವಯಸ್ಸಾಗಿದ್ರು ಕೂಡ ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನ ಕಂಡಿದ್ದಾರೆ. ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕಿಂತ ಮುಂಚಿತವಾಗಿ ಅವರಿಗೆ ಮದುವೆ ಆಗಿತ್ತು ಅನ್ನೋದು ಬಹುತೇಕ ಮಂದಿಗೆ ಗೊತ್ತಿರದ ವಿಚಾರ. ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆ ಮಾಡಿದ್ರು, ಆದ್ರೆ ನಾನಾ ಕಾರಣಗಳಿಂದ ಅದು ಡೈವರ್ಸ್ ಆಗುತ್ತೆ. ಅದಾದ್ಮೇಲೆ ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದು ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನ ಕೊಡ್ತಾರೆ. ಒಂದು ಕಾಲದಲ್ಲಿ ನಟಿ ಅಳುಮುಂಜಿ ಶ್ರುತಿ ಅವರನ್ನ ಹೊರತುಪಡಿಸಿದ ಮೇಲೆ ನಟಿ ಶ್ರುತಿ ಅವರಂತಹ ಸರಿಸಮನಾಗಿ ಇದ್ದಂತಹ ಇನ್ನೊಬ್ಬ ನಟಿ ಅಥವಾ ಈಗಿನ ಜನರೇಷನ್ಗೆ ನಟಿ ಶ್ರುತಿ ಅವರನ್ನ ಹೋಲಿಸುವಂತಹ ಇನ್ನೊಬ್ಬ ನಟಿ ಅಂತ ಅಂದ್ರೆ ಅದು Radhika Kumaraswamy ಅಂತ ಕರೆಸಿಕೊಳ್ತಾ ಇದ್ರು. ಹೋಗ್ತಾ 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 Radhika Kumaraswamy ಅವರ ಕರಿಯರ್ ಡೌನ್ ಆಗ್ತಾ ಬರುತ್ತೆ. ಅಂದುಕೊಂಡಂತಹ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳು ಯಾವುದು ಕೂಡ ಬರೋದಿಲ್ಲ. ಆದ್ರೆ Radhika Kumaraswamy ಜೀವನದಲ್ಲಿ ಅವರು ತೆಗೆದುಕೊಂಡಂತಹ ಒಂದೇ ಒಂದು ನಿರ್ಧಾರ ಇಡೀ ಅವರ ಫ್ಯಾನ್ಸ್ಗೂ ಕೂಡ ಶಾಕ್ ತರುವಂತದೇ ಆಗಿಬಿಡುತ್ತೆ. ಹೌದು, ಒಂದೇ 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 ದಿನ ಒಮ್ಮೆಲೆ ಇದ್ದಕ್ಕಿದ್ದ ಹಾಗೇನೆ sandalwood ನ ಸ್ವೀಟಿ Radhika Kumaraswamy ಅವರು ಮಾಜಿ ಮುಖ್ಯಮಂತ್ರಿಗಳನ್ನ ಮದುವೆಯಾಗಿದ್ದಾರೆ ಮತ್ತು ಅವರ ಹೆಂಡತಿಯಾಗಿದ್ದು ಅವರಿಗೊಂದು ಮುದ್ದಾದ ಮಗು ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅದಾದ್ಮೇಲೆ ಸ್ವತಃ Radhika Kumaraswamy ಅವರು ಎಚ್ ಡಿ ಕುಮಾರಸ್ವಾಮಿ ಅವರನ್ನ ನನ್ನ ಗಂಡ ಅಂತ ಅನ್ನೋದನ್ನ ಹೇಳ್ತಾರೆ. ಅದಾದ್ಮೇಲೆ ಅವರಿಬ್ಬರ ಮದುವೆ ಆಗಿರುವಂತಹ ಫೋಟೋಸ್ಗಳು ಮತ್ತು ಅವರಿಗೆ ಈಗ ಮುದ್ದಾದ ಶಮಿಕಾ ಅನ್ನುವಂತಹ ಮಗಳು ಇದ್ರು. ಅವರು ಹೇಳುವಾಗ ಈಗ ಮಗಳು ಕೂಡ ಹದಿನೆಂಟು ಹತ್ತೊಂಬತ್ತು ವರ್ಷದವರಾಗಿದ್ದಾರೆ. ಆದ್ರೆ ಅವರ ಮಗಳು ಹೇಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಯಾವುದನ್ನು ಕೂಡ ಅವರು ಎಲ್ಲಿಯೂ ಹೇಳ್ಕೊಂಡಿಲ್ಲ. ಆದ್ರೆ Radhika Kumaraswamy ಅಂತಾನೆ ಕರಿಬೇಕು ಈಗ್ಲೂ ಕೂಡ.
Radhika Kumaraswamy ಅಂತಂದ್ರೆ ರಾಧಿಕಾ ಅವರ ಹೆಸರಿನಲ್ಲಿ ಕುಮಾರಸ್ವಾಮಿ ಅವರ ಹೆಸರು ಕೂಡ ಇದೆ. Radhika Kumaraswamy ಅವರು ಎರಡು ಸಾವಿರದ ಎರಡರಲ್ಲಿ ಸಿನಿ ರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಮೂವತ್ತ ನಾಲ್ಕು ಸಿನಿಮಾಗಳಲ್ಲಿ ಅವರು ನಟಿಸಿದ್ದಾರೆ. ಅದಾದ್ಮೇಲೆ Radhika Kumaraswamy ಅವರು ಆಟೋ ಶಂಕರ್, ಅಣ್ಣ ತಂಗಿ, ತವರಿಗೆ ಬಾ ತಂಗಿ, ಮಂಡ್ಯ, ಮುದ್ದಾದ ತಂಗಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದು, ಹೀಗೇನೆ ಮುಂತಾದ ಸಿನಿಮಾಗಳಲ್ಲಿ ಕೂಡ ನಟಿಸಿದ ನಂತರ ಸಿನಿಮಾಗಳಿಂದ ಗ್ಯಾಪ್ ಅನ್ನ ತೆಗೆದುಕೊಳ್ತಾರೆ. ಕಾರಣ ಅವರ ವೈಯಕ್ತಿಕ ವಿಚಾರ. ನಾನು ಈಗಾಗಲೇ ಹೇಳ್ದಂಗೆ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳನ್ನ ಮದುವೆಯಾಗಿ ಅವರ ಜೊತೆ ಸಂಸಾರ ಮಾಡಿ ಮಗು ಇದೆ ಅಂತ ಅಂದಾಗ ಒಂದ್ ಸ್ವಲ್ಪ ಕಾಂಟ್ರವರ್ಸಿಗಳು ಕೂಡ ಆಗುತ್ತೆ. ಅದೆಲ್ಲದ್ರಿಂದ ಬ್ರೇಕ್ ತೆಗೆದುಕೊಳ್ತಾರೆ. ಅದಾದ್ಮೇಲೆ Radhika Kumaraswamy ಅವರು ಅವರದ್ದೇ ಆದಂತಹ ಓನ್ ಪ್ರೊಡಕ್ಷನ್ ಹೌಸ್ ಅನ್ನ ಕೂಡ ತೆರೀತಾರೆ. ಈಗಾಗಲೇ ಅವರ ಪ್ರೊಡಕ್ಷನ್ ಹೌಸ್ ನಲ್ಲಿ ಅನೇಕ ಸಿನಿಮಾಗಳು ತಯಾರಾಗಿರೋದು ಇದೆ, ಇನ್ನೇನು ತೆರೆಗೆ ಬರೋದಕ್ಕೆ ರೆಡಿಯಾಗಿರೋದು ಕೂಡ ಇದೆ. ಸೊ ಹೀಗಿರ್ಬೇಕಾದ್ರೆ Radhika Kumaraswamy ಅವರಿಗೆ ಸಂಬಂಧಪಟ್ಟಂತೆಯೇ ಒಂದು ವಿಚಾರ ವೈರಲ್ ಆಗಿರೋದು ಕುಮಾರಸ್ವಾಮಿ ಅವರ ಎರಡನೇ ಪತ್ನಿಯಾಗಿರುವಂತಹ ರಾಧಿಕಾ ಅವರ ಒಟ್ಟು ಆಸ್ತಿ ಎಷ್ಟು ಅನ್ನೋದು. ಹೌದು, ಒಟ್ಟು ಆಸ್ತಿ ಇದ್ರ ಬಗ್ಗೆ ಏನಾದ್ರೂ ಗೊತ್ತಾದ್ರೆ ಇಷ್ಟೆಲ್ಲ ಆಸ್ತಿ Radhika Kumaraswamy ಅವರಿಗೆ ಇದೆಯಾ? ಇದ್ರೂ ಅವರು ಎಷ್ಟು ಸಿಂಪಲ್ ಆಗಿ ಎಲ್ರ ಜೊತೆಗೂ ಬೆರಿತಾರಾ ಅನ್ನುವಂಥದ್ದು ಆಶ್ಚರ್ಯ ಆಗುವಂಥದ್ದು ಖಂಡಿತವಾಗಿಯೂ ನಿಮ್ಗೆ ಹಾಗೆ ಆಗುತ್ತೆ. ಹೌದು, Radhika Kumaraswamy ಅವರ ಬಳಿ ಇರುವಂತಹ ಒಟ್ಟು ಆಸ್ತಿ ನೂರ ಇಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಅನ್ನೋದು ವರದಿಯಾಗಿದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ ಚುನಾವಣಾ ಸಂದರ್ಭದಲ್ಲಿಯೇ ಎಲೆಕ್ಷನ್ಗೆ ಯಾರೇ ನಿಂತರೂ ಕೂಡ ರಾಜಕಾರಣಿಗಳು ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಲೇಬೇಕಾಗತ್ತೆ. ಅಂದ್ರೆ ಅವರ ಹಿನ್ನೆಲೆ, ಅವರ ವಯಸ್ಸು, ಅವರ ಹೆಂಡತಿ, ಮಕ್ಕಳು, ಮೊದಲ ಹೆಂಡತಿ, ಹಾಗೇನೆ ಎರಡನೇ ಹೆಂಡತಿ, ಅವರ ಆಸ್ತಿಯ ವಿವರ ಎಲ್ಲವನ್ನ ಕೂಡ. ಸೊ ಇದೇ ರೀತಿಯಾಗಿ ರಾಧಿಕಾ ಅವರ ಆಸ್ತಿಯು ಎಷ್ಟಿದೆ ಅನ್ನೋದು ಹೊರಗೆ ಬಿದ್ದಿದೆ. ಒಟ್ಟು ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಆಸ್ತಿಯ ಒಡತಿ Radhika Kumaraswamy ಅವರು. ಇನ್ನು ಹೀಗೆ ಇಷ್ಟೆಲ್ಲ ದುಡ್ಡು ಬಂದ್ಬಿಡ್ತು, ಹೇಗೆ ದುಡ್ಡು ಮಾಡಿದ್ದಾರೆ, ಹೇಗ್ ಮಾಡ್ಬಿಟ್ರು ಅನ್ನೋದು ತುಂಬಾ ಜನರ ಪ್ರಶ್ನೆ. ಎಲ್ರಿಗೂ ಗೊತ್ತಿರುವ ಹಾಗೇನೆ Radhika Kumaraswamy ಅವರು ಮೂವತ್ನಾಲ್ಕು ಸಿನಿಮಾಗಳನ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವ್ರ ಹತ್ರ ದುಡ್ಡಿತ್ತು. ಹಾಗೇನೆ ಅದಾದ್ಮೇಲೆ ಅವರು ಮದುವೆ ಆಗಿದ್ದು ಮಾಜಿ ಮುಖ್ಯಮಂತ್ರಿಗಳನ್ನ. ಸೊ ಸ್ವಲ್ಪ ಕೋರ್ಟಿಗೂ ಹೋಗಿದ್ದು ಇದೆ. ಆ ನಂತರ ಡೈವರ್ಸ್, ಹಾಗೇನೆ ಇನ್ನೊಂದು ಮತ್ತೊಂದು ಮಗದೊಂದು ಆಗಿದ್ದು ಕೂಡ ಇದೆ. ಆ ಸಂದರ್ಭದಲ್ಲಿಯೇ ಸ್ವಲ್ಪ ಹಣವನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರು.
ಅದನ್ನ ಬಿಲ್ಕುಲ್ Radhika Kumaraswamy ಅವರು ಒಪ್ಕೊಂಡಿಲ್ಲ. ಏನೋ ಭೈರವ ದೇವಿ ಅನ್ನುವಂತಹ ಹೊಸ ಸಿನಿಮಾ ಕೂಡ ಬರ್ತಾ ಇದೆ. ಈ ಸಿನಿಮಾವನ್ನ ನಿರ್ಮಿಸ್ತಾ ಇರೋದು ಸ್ವತಃ ರಾಧಿಕಾ ಅವರೇ. ಹೌದು, ಅವರದ್ದೇ ಆದಂತಹ ಹೋಮ್ ಬ್ಯಾನರ್ ಕೂಡ ಇದೆ. ಅಜಾಗೃತ ಮತ್ತು ಭೈರವ ದೇವಿ ಅನ್ನುವಂತಹ ಎರಡು ಸಿನಿಮಾವನ್ನ ಅವರ ಬ್ಯಾನರ್ನಲ್ಲಿಯೇ ಈಗ ಮಾಡಲಾಗ್ತಾ ಇದೆ. ಸದ್ಯ Radhika Kumaraswamy ಅವರ ಈ ಆಸ್ತಿಯ ವಿಚಾರ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗಿದೆ. ಎನಿವೆ, ರಾಧಿಕಾ ಅವರು ಯಾರ ತಂಟೆಗೂ ಕೂಡ ಹೋಗೋದಿಲ್ಲ. ವಿವಾದಗಳನ್ನ ಬೇಕು ಅಂತ ಮೈ ಮೇಲೆ ಎಳ್ಕೊಂಡವರು ಅಲ್ಲ, ತಾವಾಯ್ತು ತಮ್ಮ ಕೆಲಸ ಆಯ್ತು ಅಂತ ಕೆಲಸ ಮಾಡ್ಕೊಂಡಿದ್ದಾರೆ. ಆದ್ರೆ ನೂರ ಇಪ್ಪತ್ನಾಲ್ಕು ಕೋಟಿ ಆಸ್ತಿಯ ಒಡತಿ ಅನ್ನೋದು ಗೊತ್ತಾಗಿ ಕೆಲವರು ಶಾಕ್ ಆಗಿದ್ದಾರೆ. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಬಹುದು.